Holi ಹಬ್ಬ ಬರ್ತಾ ಇದೆ ಅಂತ ಅತ್ತೆ ಶಾರದಾ ಮನೆ ಮುಂದಕ್ಕೆ ಬಂದ ಬಣ್ಣಗಳೆಲ್ಲವನ್ನೂ ಕೊಂಡ್ಕೋತಾ ಇರ್ತಾಳೆ. ಬಣ್ಣಗಳನ್ನು ಮಾರುವ ವ್ಯಕ್ತಿ ಅವಳ ಮನೆ ಮುಂದೆ ಬರ್ತಾನೆ. ಆ ಬಣ್ಣ ಮಾರುವ ವ್ಯಕ್ತಿ ಹತ್ರ ಅತ್ತೆ ಅದನ್ನ ತಗೋತಾ ಇರೋದನ್ನ ನೋಡಿ ದೂರದಲ್ಲಿ ನಿಂತ Anamika ತನ್ನ ಮನಸ್ಸಿನಲ್ಲಿ, ನನ್ ಮೇಲಿರುವ ಕೋಪದಿಂದ ಆ ಬಣ್ಣ ಎಲ್ಲ ಆಕೆನೆ ತಗೋತಾ ಇದ್ದಾಳೆ ಏನೋ, ಮತ್ತೆ ನಾನು ಮಾರ್ಕೆಟ್ಗೆ ಹೋಗಿ ತಗೊಂಡ್ಬರ್ಬೇಕು ಎಂದು ಬಹಳ ಗಾಬರಿ ಆಗ್ತಾ ಇರ್ತಾಳೆ Anamika. ಏನ್ ಬೇಕೋ ತಗೊಳ್ಳಿ ಅಮ್ಮ, ಹೊರಗಡೆ ಮನುಷ್ಯರು ಇದಕ್ಕಾಗಿ ಕಾಯ್ತಾ ಇದ್ದಾರೆ. ನನ್ ಬಗ್ಗೆ ನೀನೇನ್ ಅನ್ಕೋತಾ ಇದೀಯಾ? ಒಂದು ಎರಡು ತಗೊಳ್ಳತಾರ ಅಂತ ಕಾಣಿಸ್ತಾ ಇದೀಯಾ ನಿಂಗೆ? ಎಲ್ಲ ಬಣ್ಣ ನಂಗೆ ಬೇಕು, ಎಷ್ಟು ಬೇಕೋ ಹೇಳು, ಅಷ್ಟು ದುಡ್ಡು ನಾನೇ ಕೊಡ್ತೀನಿ. ಹಾಗೆ ನಾಳೆ holi ಹಬ್ಬ ಬರೋ ಸಮಯಕ್ಕೆ ಇಲ್ಲಿ ಬಣ್ಣ ಮಾರೋದಕ್ಕೆ ಇಲ್ಲಿ ಯಾರಾದ್ರೂ ಬಂದ್ರೆ ನಮ್ ಮನೆಗೆ ಬಾ ಅಂತ ಹೇಳು, ಆ ಬಣ್ಣ ಎಲ್ಲವನ್ನ ನಾನೇ ತಗೋತೀನಿ. ಆ ಮಾತನ್ನು ಕೇಳುತ್ತಲೇ ಅವನು ಬಹಳ ಸಂತೋಷ ಪಡುತ್ತಾ ಅವನ್ನು ಕೊಟ್ಟು ದುಡ್ಡನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ಅದನ್ನು ನೋಡಿ Anamika ಬಹಳ ದುಃಖ ಪಡುತ್ತಾಳೆ. ಅವಳು ಬಹಳ ದುಃಖದಿಂದ ಮನೆಯೊಳಗೆ ಹೋಗಿ ಗಂಡ ರಮೇಶನ ಹತ್ರ, ನಾವಂದ್ರೆ ನಿಮ್ಮ ಅಮ್ಮಂಗೆ ಅಷ್ಟೊಂದು ಲೋಪನ? ದುಡ್ಡಿಲ್ಲದಿದ್ರೆ ಏನು, ನನ್ನಂತಹ ಒಳ್ಳೆ ಅಂದವಾದ ಹುಡುಗಿನ ನಿನಗೆ ಹೆಂಡತಿಯಾಗಿ ಕರ್ಕೊಂಡ್ ಬರ್ತಾಳ? ಹೀಗೆ ಎಷ್ಟು ಕಾಲ ಅಂತ ನಮ್ಮನ್ನ ದೂರವಾಗಿಡ್ತಾಳೆ? ನಮ್ಮಮ್ಮನ ವಿಷಯ ಗೊತ್ತಲ್ಲ, ನಿನಗೆ ದುಡ್ಡಿಲ್ಲ ಅನ್ನುವ ಕಾರಣದಿಂದಲೇ ಅಮ್ಮ ನಿನ್ನನ್ನ ದೂರವಾಗಿಡ್ತಾ ಇದ್ದಾಳೆ. ಆದ್ರೂ ಈಗ ಮತ್ತೇನ್ ಮಾಡಿದ್ಲು? ಇನ್ನೇನ್ ಮಾಡ್ಬೇಕು, holi ಹಬ್ಬಕ್ಕೆ ಬಣ್ಣ ತಗೋಬೇಕು ಅಂತ ಹೊರಗ್ ಬಂದೆ. ಆ ಬಣ್ಣದ ಹುಡುಗನ ನಮ್ಮ ಮನೆ ಕೂಡ ಬರದ ಹಾಗೆ ಬಣ್ಣ ಎಲ್ಲವನ್ನು ಅವಳೇ ತಗೊಂಡ್ಲು. ಇದೆಲ್ಲ ಏನ್ ಮಾಡ್ಕೋತಾಳೆ ಹೇಳಿ? ಅಮ್ಮ ಕೇವಲ ಪಂತಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದಾಳೆ Anamika. ಸರಿ ಬಿಡು, ನಾನು ಮಾರ್ಕೆಟ್ಗೆ ಹೋಗಿ ನಿನ್ಗಾಗಿ ಬಣ್ಣ ತಗೊಂಡ್ಬರ್ತೀನಿ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ ಒಂದು ಆಟೋದಲ್ಲಿ ಅನೌನ್ಸ್ಮೆಂಟ್ ಕೇಳಿಸ್ತಾ ಇರುತ್ತೆ. ಅದೇನು ಅಂದ್ರೆ, ಎಲ್ಲರೂ ಕೇಳಿ, ಯಾರು ಕೂಡ ಈ ವರ್ಷ ಬಣ್ಣಗಳನ್ನು ಕೊಂಡುಕೊಳ್ಳಬೇಕಾದ ಅಗತ್ಯವಿಲ್ಲ. ನಮ್ಮ ಶಾರದಾ ಅವರು ಸುತ್ತಮುತ್ತಲಿನ ಗ್ರಾಮದಲ್ಲಿರುವ ಎಲ್ಲ ಬಣ್ಣಗಳನ್ನು ತಗೊಂಡ್ಬರ್ತಾ ಇದ್ದಾರೆ. ಅವೆಲ್ಲ ಆಕೆ ಉಚಿತವಾಗಿ ಕೊಡ್ತಾರಂತೆ. ಹಬ್ಬದ ದಿನ ಅದು ಕೂಡ ಎಲ್ಲರೂ ಸೇರಿ ಹಬ್ಬ ನಡೆಸಿಕೊಳ್ಳುವ ಹಾಗೆ ಏರ್ಪಾಟು ಮಾಡ್ತಾ ಇದ್ದಾರೆ. ಆ ದಿನ ಅಲ್ಲಿಯೇ ಊಟ ಕೂಡ ಇರುತ್ತೆ. ಈ ಅವಕಾಶವನ್ನು ಯಾರು ಬಿಡಬೇಡಿ, ಎಲ್ಲರೂ ಸೇರಿ ಸಂತೋಷದಿಂದ ಹಬ್ಬ ನಡೆಸ್ಕೊಳ್ಳೋಣ ಎಂದು ಅನೌನ್ಸ್ಮೆಂಟ್ ಕೇಳುತ್ತೆ. ಜನವೆಲ್ಲರೂ ಕೂಡ ಅದನ್ನು ನೋಡಿ ದೊಡ್ಡದಾಗಿ ಹೇಳ್ಕೊತಾ ಇರ್ತಾರೆ. ಅದನ್ನು ಕೇಳಿದ Anamika, ನೋಡಿದ್ರೇನ್ರಿ ದುಡ್ಡಿದೆ ಅಂತ ಎಷ್ಟು ಪೊಗರು ನಿಮ್ಮ ಅಮ್ಮಂಗೆ, ಸುತ್ತಮುತ್ತಲಿನ ಎಲ್ಲ ಅಂಗಡಿನಲ್ಲಿರುವ ಬಣ್ಣವೆಲ್ಲ ತಗೊಂಡ್ಬರ್ತಾ ಇದ್ದಾರಂತೆ, ಹಬ್ಬದ ದಿನ ಊಟ ಕೂಡ ಹಾಕ್ತಾರಂತೆ. ಇಷ್ಟು ದುಡ್ಡು ಏನಕ್ಕೆ ಖರ್ಚು ಮಾಡ್ತಾ ಇದ್ದಾರೋ ನಂಗೆ ಅರ್ಥವಾಗ್ತಾ ಇಲ್ಲ. ಖಚಿತವಾಗಿ ಇದೆಲ್ಲ ನಮ್ಮನ್ನ ಹಬ್ಬ ಮಾಡದೇ ಇರೋದಕ್ಕಾಗಿ ಮಾಡ್ತಾ ಇದ್ದಾಳೆ ಯಾಕೆ? ಆ ಮಾತನ್ನು ಅವನು ಕೇಳಿ ಏನೋ ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಳ ಮನೆಗೆ ಮೂಟೆ ಮೂಟೆ ಬಣ್ಣಗಳನ್ನು ತಗೊಂಡ್ಬರ್ತಾ ಇರ್ತಾರೆ ವ್ಯಾಪಾರಸ್ಥರು. ಶಾರದಾ ಅದಕ್ಕೆ ದುಡ್ಡು ಕೊಡ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅನಾಮಿಕಳ ಸ್ನೇಹಿತೆ ಶಾಂತಿ ಅನಾಮಿಕಳ ಹತ್ರ ಹೀಗಂತಾಳೆ, ನೋಡಿದ್ಯಾ ನಿಮ್ಮತ್ತೆ ಏನ್ ಮಾಡ್ತಾ ಇದ್ದಾಳು? holi ಹಬ್ಬ ನಿಮ್ ಪಕ್ಕದಲ್ಲಿರುವ ಖಾಲಿ ಜಾಗದಲ್ಲಿ ನಡೆಸುತ್ತಾಳಂತೆ. ಏನು ಈ ಜಾಗದಲ್ಲ? ಇದು ಸುಬ್ಬಯ್ಯ ಚಿಕ್ಕಪ್ಪಂದಲ್ವಾ? ಅವ್ರು ಒಪ್ಕೋತಾರ?
ಅದು ನಿನ್ನೆವರೆಗೆ ಸುಬ್ಬಯ್ಯ ಚಿಕ್ಕಪ್ಪಂದು. ಈ ದಿನ ಬೆಳಿಗ್ಗೆನೆ ಅದನ್ನ ಮೂವತ್ತು ಲಕ್ಷ ಕೊಟ್ಟು ತಗೊಂಡ್ಲಂತೆ ನಿಮ್ಮತ್ತೆ. ಇಪ್ಪತ್ತು ಲಕ್ಷದ ಜಾಗನ ಮೂವತ್ತು ಲಕ್ಷ ಕೊಟ್ಟು ತಗೊಳ್ಳೋ ಅಗತ್ಯ ಏನಿದೆಯೋ? ಆಲೋಚಿಸಿದ್ರೆ ನಂಗೆ ಅರ್ಥವಾಗ್ತಿಲ್ಲ. ಇದೆಲ್ಲ ನಿನ್ ಮೇಲಿನ ಹಗೆಯಿಂದ ಮಾಡ್ತಾ ಇದ್ದಾಳೆ. ಹೇಗಾದ್ರೂ ಸರಿ ನಿನ್ನ ಹಬ್ಬ ಮಾಡ್ಕೋಬಾರ್ದು ಅಂತ ಮಾಡ್ತಾ ಇದ್ದಾಳೆ ಆಕೆ. ಆಕೆ ಎಷ್ಟು ಮಾಡಿದ್ರು ನಾನು ಹಬ್ಬ ಮಾಡದೇ ಇರ್ಲಾರೆ. ನೀನು ನಾನ್ ಹೇಳಿದ ಹಾಗೆ ಮಾಡು, ಬಾ ನನ್ ಜೊತೆ ಸಾಕು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಹೂಗಳು ಸೊಪ್ಪುಗಳು ಎಲ್ಲವನ್ನು ಚೀಲದಲ್ಲಿ ತೆಗೆದುಕೊಂಡು ಬಂದು ಮನೆ ಹತ್ರ ಒಣಗಿಸುತ್ತಾರೆ. ಅದು ಬಹಳ ಒಂದು ದಿನ ಎಲ್ಲ ಒಣಗಿದ ನಂತರ ಅದನ್ನು ಕುಟ್ಟಿ ಪುಡಿ ಮಾಡುತ್ತಾರೆ. ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ Anamika. ಈಗ ತರತರದ ಬಣ್ಣಗಳು ರೆಡಿಯಾಗಿದೆ. ಹಳದಿ ಬಣ್ಣದ ಹೂವಿನಿಂದ ಹಳದಿ ಬಣ್ಣ, ಹಸಿರು ಸೊಪ್ಪಿನಿಂದ ಹಸಿರು ಬಣ್ಣ, ಗುಲಾಬಿ ಮಂದಾರ ಹೂಗಳಿಂದ ಕೆಂಪು ಬಣ್ಣ, ನೇರಳೆ ಹಣ್ಣಿನಿಂದ ಕಪ್ಪು ಬಣ್ಣ, ಅವುಗಳ ಬೀಜದಿಂದ ಬಿಳಿ ಬಣ್ಣ. ಅಬ್ಬಾ, ಎಷ್ಟು ಅದ್ಭುತವಾಗಿ ಬಣ್ಣ ತಯಾರು ಮಾಡಿದ್ಯಾ ನೀನು. ಇನ್ನೂ ಆಗಿಲ್ಲ ಶಾಂತಿ, ಇನ್ನೂ ಇದೆ. ಈಗ holi ಹಬ್ಬದ ದಿನ ನೋಡು ಏನ್ ನಡೆಯುತ್ತೋ ಎಂದು Anamika ಅನ್ನುತ್ತಾಳೆ. ಇನ್ನು holi ಹಬ್ಬ ಬಂದೇ ಬರುತ್ತೆ. ಇನ್ನು ಊರಿನ ಜನರೆಲ್ಲರೂ ಅತ್ತೆಯವರ ಹತ್ರ ಬಂದು ಬಣ್ಣ ತಗೊಂಡು Anamika ಅವರ ಮನೆ ಪಕ್ಕದಲ್ಲಿರೋ ಜಾಗದಲ್ಲಿ holi ಆಡ್ಕೋತಾ ಇರ್ತಾರೆ. ಅತ್ತೆ ಶಾರದ ಕೂಡ holi ಆಡ್ತಾ ಇರ್ತಾಳೆ. ಇದೆಲ್ಲ ನೋಡ್ತಾ ಇರುವ ಶಾಂತಿ, ಏನ್ Anamika, ಏನೋ ಮಾಡ್ತೀನಿ ಅಂದ್ಯಲ್ಲ, ಏನು ಮಾಡದೆ ಯಾಕೆ ಹಾಗೆ ನೋಡ್ತಾ ಇದೀಯಾ? ಅನೌನ್ಸ್ಮೆಂಟ್ ಮಾಡ್ತಾ ಇರುವ ಆಟೋ ಇನ್ನೂ ಬರ್ತಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಆ ಆಟೋ ಏನಾದ್ರೂ ಬಂದ್ರೆ ಆಗ ನಿಜವಾದ holi ಶುರುವಾಗತ್ತೆ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ ಅನೌನ್ಸ್ಮೆಂಟ್ ಮಾಡುವ ಆಟೋ ಅಲ್ಲಿಗೆ ಬರುತ್ತೆ. ಆಟೋದಲ್ಲಿರುವ ವ್ಯಕ್ತಿ ಕೂಡ ಹೋಗಿ holi ಹಬ್ಬ ನಡೆಸ್ಕೋತಾ ಇರ್ತಾನೆ. ಇಷ್ಟರಲ್ಲಿ Anamika ಆಟೋ ಹತ್ರಕ್ಕೆ ಬಂದು ಮೈಕ್ ತೆಗೆದುಕೊಂಡು ಹೀಗೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಓದ್ಕೊಂಡು ಕೂಡ ನೀವೆಲ್ಲ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಸಹಜ ಸಿದ್ಧವಾಗಿರದ ಈ ಬಣ್ಣಗಳನ್ನು ನೋಡ್ತಾ ಇದ್ರೆ ನಿಮ್ಗೇನು ಅರ್ಥವಾಗ್ತಾ ಇಲ್ವಾ? ಅವು ಕೆಮಿಕಲ್ಸ್. ಅಪ್ಪಿತಪ್ಪಿ ಕಣ್ಣಲ್ಲಿ ಬಿದ್ರೆ ಕಣ್ಣು ಹೋಗುವ ಅವಕಾಶ ಹೆಚ್ಚಾಗಿದೆ. ಓದ್ಕೊಂಡವರು ಓದಿಲ್ಲದವರಿಗೆ ಹೇಳ್ಬೇಕು ಹೊರತು ಹೀಗೆ ಯಾಕೆ ಮಾಡ್ತಾ ಇದ್ದೀರೋ ಅರ್ಥವಾಗ್ತಾ ಇಲ್ಲ. ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಅಲ್ಲಿ holi ಹಬ್ಬ ನಡೆದುಕೊಳ್ಳುವುದನ್ನ ನಿಲ್ಲಿಸುತ್ತಾರೆ. ಅವರೆಲ್ಲರೂ ಈಗ ನಾವು ಏನ್ ಮಾಡ್ಬೇಕು ಅಂತ ಕೇಳುತ್ತಾರೆ ಅನಾಮಿಕಳನ್ನ. ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ನಾನೇ ಏರ್ಪಾಟು ಮಾಡಿದ್ದೀನಿ. ನಾನು ಸಹಜ ಸಿದ್ಧವಾಗಿ ಬಣ್ಣ ತಯಾರು ಮಾಡಿದ್ದೀನಿ, ನೀರಿನಲ್ಲಿ ಕಲಸಿದ್ದೀನಿ. ಈಗ ಅದನ್ನು ತಗೊಂಡ್ಬರ್ತೀನಿ, ಸಂತೋಷದಿಂದ ಹಬ್ಬ ನಡೆಸ್ಕೋಬೇಕು ಅಂತ. ಆದರೆ ಎಲ್ಲರೂ ಈ ಸ್ಥಳವನ್ನು ಬಿಟ್ಟು ರೋಡ್ ಮೇಲೆ ಬರ್ಬೇಕು ಎಂದು Anamika ಹೇಳಿದ್ದರಿಂದ ಊರಿನವರೆಲ್ಲರೂ ಕೂಡ ಆ ಜಾಗವನ್ನು ಬಿಟ್ಟು ರೋಡ್ ಮೇಲೆ ಬರ್ತಾರೆ. Anamika ಸಿದ್ಧವಾಗಿ ತಯಾರು ಮಾಡಿದ ಬಣ್ಣಗಳನ್ನ, ಬಣ್ಣದ ನೀರನ್ನ ತಗೊಂಡ್ಬರ್ತಾರೆ. ಇನ್ನು ಎಲ್ಲರೂ ಕೂಡ ಅದರ ಜೊತೆ ಹಬ್ಬ ನಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. Anamika ತನ್ನ ಗಂಡ ರಮೇಶ್, ಶಾಂತಿ ಎಲ್ಲರೂ ಹಬ್ಬ ನಡೆಸ್ಕೊತಾ ಇರ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದ ಕೋಪದಿಂದ ಉಕ್ಕಿ ಹೋಗ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ನೋಡಿದ್ಯಾ ಎಷ್ಟು ದುಡ್ಡು ಖರ್ಚು ಮಾಡಿ ಹಬ್ಬ ನಡೆಸ್ಕೋತಾ ಇದ್ಯಾ? ಎಂತಹ ಖರ್ಚು ಇಲ್ಲದೆ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ತನ್ನ ಕಡೆ ತಿರ್ಸ್ಕೊಂಡಿದ್ದಾಳೆ. ಅದು ದುಡ್ಡಿಗೆ ಬುದ್ಧಿವಂತಿಕೆ ಇರುವ ಮಧ್ಯ ಭೇದ. ಈಗಲಾದ್ರೂ ಒಪ್ಕೋ, ನಿನ್ನ ಸೊಸೆಗೆ ಬುದ್ಧಿವಂತಿಕೆ ಇದೆ ಅಂತ.
ಬುದ್ಧಿ ಹಣ ಎರಡು ಸೇರಿಸಿದ್ರೆ ಏನಾದ್ರೂ ಸಾಧಿಸಬಹುದು ಅಂತ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅದರ ಬಗ್ಗೆನೇ ಆಲೋಚಿಸ್ತಾ ಇರ್ತಾರೆ. ಇನ್ನು holi ಹಬ್ಬ ಘನವಾಗಿ ನಡೆದು ಪೂರ್ತಿಯಾಗುತ್ತೆ. ಅಲ್ಲಿಗೆ ಬಂದವರೆಲ್ಲರೂ ಊಟ ಮಾಡ್ತಾ ಇರ್ತಾರೆ. ಅತ್ತೆ ಸೊಸೆರಿಬ್ಬರು ಕಲಿತು ಹೋಗಿದ್ದಾರೆ, ಅದಕ್ಕೆ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಎಂದು ಬಹಳ ಜನ ಹೇಳ್ಕೊತಾ ಇರ್ತಾರೆ. ಆ ವಾರ್ತೆ ಅತ್ತೆ ಕಿವಿಗೆ ಕೂಡ ಬೀಳುತ್ತೆ. ಆಗ ಶಾರದಳ ಸ್ನೇಹಿತೆ ಒಬ್ಬಾಕೆ ಶಾರದಳ ಹತ್ರ ಹೀಗಂತಾಳೆ, ಶಾರದಾ, ಮಾಜಿ ಪ್ರೆಸಿಡೆಂಟ್ ಆಗಿರುವ ನೀನು ಎಂ ಎಲ್ ಎ ಆಗಿ ಪಂದ್ಯಕ್ಕೆ ಬರ್ಬೇಕು ಅಂತ, ಅದಕ್ಕೆ ನಿನ್ನ ಸೊಸೆ ಬಹಳ ಉಪಯೋಗಕ್ಕೆ ಬರುತ್ತೆ, ಅವಳನ್ನ ಹತ್ರಕ್ಕೆ ಕರ್ಕೋ, ನೀನು ಖಚಿತವಾಗಿ ಎಂ ಎಲ್ ಎ ಆಗ್ತೀಯಾ. ಅದಕ್ಕೆ ಶಾರದಾ ಮಾತ್ರ ಸ್ವಲ್ಪ ಒಪ್ಕೊಂಡಿಲ್ಲ. ಆಕೆ ಒಪ್ಪಿಕೊಳ್ಳದೆ ಕೋಪದಿಂದ ಅಲ್ಲೇ ಇರುವ ಮೈಕ್ ಅನ್ನು ತೆಗೆದುಕೊಂಡು, ಎಲ್ರು ನಮ್ಮ ಅತ್ತೆ ಸೊಸೆಯರು ಕಲಿತು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಅದ್ಯಾವತ್ತೂ ನಡೆಯಲ್ಲ. ದುಡ್ಡಿಗಾಗಿನೇ Anamika ನನ್ ಮಗನ ಮದುವೆ ಮಾಡ್ಕೊಂಡಿದ್ದಾಳೆ. ನನ್ನನ್ನು ಅವಮಾನ ಮಾಡೋದಿಕ್ಕಾಗಿ ಸಹಜ ಸಿದ್ಧವಾದ ಬಣ್ಣ ಅಂತ ನಿಮ್ಮನ್ನ ಮಾಯ ಕೂಡ ಮಾಡಿದ್ದಾಳೆ. ಅವಳಿಗೆ ಬುದ್ಧಿ ಇದೆ ಅನ್ನುವ ಪೊಗರು, ದುಡ್ಡು ಬೇಕು ಅಂತ ಆಸೆ ಪಡ್ತಾಳೆ ಅವಳು ಎಂದು ಬಹಳ ಕೆಟ್ಟದಾಗಿ ಅನಾಮಿಕಳ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಅದೆಲ್ಲ ಕೇಳ್ತಾ ಇರುವವರೆಲ್ಲರೂ ಅನೇಕ ತರದಿಂದ ಮಾತನಾಡಿಕೊಳ್ತಾ ಇರ್ತಾರೆ. Anamika ಇನ್ನು ಏನು ಮಾಡಲಾರದ ಸ್ಥಿತಿಯಲ್ಲಿ ಅಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಅದನ್ನು ನೋಡಿ ಶಾರದ ಬಹಳ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಳ ಹತ್ತಿರಕ್ಕೆ ಅವಳ ಗಂಡ ರಮೇಶ್ ಹೋಗಿ ಮಾತಾಡ್ತಾನೆ. Anamika, ದುಃಖ ಪಡಬೇಡ, ಈ ವಿಷಯದಲ್ಲಿ ನಾನು ಏನೋ ಮಾತನಾಡದೆ ಹೋಗ್ತಾ ಇದ್ದೀನಿ. ನಿಮ್ಮ ಅಮ್ಮನವರು ನನ್ಗೆ ಈ holi ಹಬ್ಬಕ್ಕೆ ಊರ್ಸದ ಬಹುಮಾನ ಕೊಟ್ಟಿದ್ದಾರೆ ರೀ, ನನ್ ಬಗ್ಗೆ ಎಲ್ರು ಬಹಳ ಕೆಟ್ಟದಾಗಿ ಮಾತಾಡ್ಕೋತಾ ಇದ್ದಾರೆ ಎಂದು ಬಹಳ ದುಃಖ ಪಡುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ಅಲ್ಲಿ ಪ್ರಸಾದ್ ಶಾರದಳನ್ನ ಬೈತಾ ಇರ್ತಾನೆ. ಹಬ್ಬದ ದಿನ ಹುಡುಗಿನ ಎಷ್ಟು ಕಷ್ಟ ಕೊಟ್ಟಿಯೋ ಗೊತ್ತಾ? ನಿಜಕ್ಕೂ ಅನಾಮಿಕಂಗೆ ದುಡ್ಡೇ ಬೇಕು ಅಂದಿದ್ರೆ ಅವರು ಇಲ್ಲಿಗೆ ಸಂಸಾರ ಇರಬೇಕಾದ ಅಗತ್ಯವೇ ಇರ್ಲಿಲ್ಲ. ನಾನು ಕೊಟ್ಟ ದುಡ್ಡನ್ನು ತಗೊಂಡು ಅವನ್ ಬಿಟ್ಟು ಹೊರಟೋಗ್ತಾ ಇದ್ಲು. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಏನ್ ಮಾತಾಡ್ತಾ ಇದ್ದೀರಾ ನೀವು? ಹೌದು, Anamika ರಮೇಶ್ ಪ್ರೇಮಿಸ್ತಾ ಇದ್ದಾರೆ ಅಂತ ತಿಳಿದ ತಕ್ಷಣ ನಾನು ಆಕೆ ಹತ್ರ ಹೋಗಿ ಕೋಟಿ ರೂಪಾಯಿ ಕೊಟ್ಟು ನಮ್ಮವನ ಬಿಟ್ಬಿಡು ಅಂತ ಹೇಳ್ದೆ. ಆಗ Anamika ನನ್ನ ಹತ್ರ ಏನಂದ್ಲು ಗೊತ್ತಾ? ನನ್ನನ್ನು ಕ್ಷಮಿಸಿ ಮಾವಯ್ಯ, ತಾಯಿ ತಂದೆ ಇಲ್ಲದ ನನಗೆ ನೀವೇ ತಾಯಿ ತಂದೆ ಆಗ್ತೀರಂತ ಭಾವಿಸಿದ್ದೆ. ನಾನು ದುಡ್ಡಿಗಾಗಿ ರಮೇಶ್ನ ಪ್ರೇಮಿಸ್ಲಿಲ್ಲ. ದುಡ್ಡೇ ಬೇಕು ಅಂತಂದ್ರೆ ನಿಮಗಿಂತ ದುಡ್ಡಿರುವ ಸಂಬಂಧಗಳೇ ನನಗೆ ತುಂಬಾ ಬಂದಿತ್ತು. ಆದ್ರೆ ಯಾಕಂದ್ರೆ ಇವನನ್ನ ಪ್ರೇಮಿಸಿದ್ದೀನಿ, ಜೀವನ ಪೂರ್ತಿಯಾಗಿ ಅವನ ಜೊತೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅವನಿಗೆ. ಆ ಮಾತನ್ನ ನಿಲ್ಲಿಸ್ಬೇಕಲ್ಲ, ಅದು ನಿಮ್ಗೆ ಇಷ್ಟವಿಲ್ಲದೆ ಇದ್ರೆ ನನಗೆ ಸ್ವಲ್ಪ ನಿಮ್ಮ ಕೈಯಿಂದ ವಿಷ ಕೊಟ್ಟು ಸಾಯಿಸ್ಬಿಡಿ, ಅಷ್ಟೇ ಹೊರತು ನನಗೆ ಹೀಗೆ ಅನ್ಬೇಡಿ ಎಂದು ಕಾಲು ಹಿಡಿದುಕೊಂಡು ಬೇಡಿಕೊಳ್ಳುತ್ತಾಳೆ Anamika. ಹೀಗೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ ಪ್ರಸಾದ್. ಆ ಮಾತಿಗೆ ಆಕೆ ಬಹಳ ದುಃಖ ಪಡುತ್ತಾ, ಅಯ್ಯೋ ಹೌದಾ, ಅನಾಮಿಕಳನ್ನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಯಾವ holi ದಿನ ಆಕೆ ದುಃಖ ಪಟ್ಟಳೋ ಅದೇ ದಿನ ಅವಳು ಸಂತೋಷ ಪಡುವ ಹಾಗೆ ಮಾಡ್ತೀನಿ.
ಎನ್ನುತ್ತಾ ಮತ್ತೆ ಅನೌನ್ಸ್ಮೆಂಟ್ ಮೈಕ್ ಅನ್ನು ತೆಗೆದುಕೊಂಡು ತನ್ನ ಸೊಸೆ ಬಗ್ಗೆ ದೊಡ್ಡದಾಗಿ ಹೇಳಿ ತನ್ನನ್ನು ಕ್ಷಮಿಸುವಂತ ಕೇಳಿಕೊಳ್ಳುತ್ತಾ ಊರಿ ಜನರೆಲ್ಲರಿಗೂ ಅನಾಮಿಕಳ ಬಗ್ಗೆ ಹೇಳುತ್ತಾಳೆ. ಇನ್ನು ಆ ಮಾತನ್ನು ಕೇಳಿದ ನಂತರ Anamika ಓಡಿಕೊಂಡು ಹೊರಗೆ ಬರುತ್ತಾಳೆ. ಅತ್ತೆಯನ್ನು ನೋಡಿ ಆಪ್ಯಾಯದಿಂದ ಹಿಡಿದುಕೊಂಡು ಅಳ್ತಾಳೆ. ಈ ವಿಧದಿಂದ ಅತ್ತೆ ಸೊಸೆಯರಿಬ್ಬರು holi ಹಬ್ಬದ ದಿನ ಕಲೆತು ಹೋಗುತ್ತಾರೆ. ಊರೆಲ್ಲ ಅತ್ತೆ ಸೊಸೆಯರು ಕಲೆತು ಹೋಗುವುದನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅನಾಮಿಕಳಿಗೆ ಮಕ್ಕಳು ಹುಟ್ಟಿದ ಮೇಲೆ ರಮೇಶ್ ಮರಣಿಸುತ್ತಾನೆ. ರಮೇಶನ ತಮ್ಮ ಮಹೇಶ್ ಅನಾಮಿಕಳ ಮೇಲೆ ಇಲ್ಲ ಸಲ್ಲದ ಆಪೋಹಗಳನ್ನು ತಾಯಿ ಶಾರದಳಿಗೆ ಹೇಳಿ ಅನಾಮಿಕಳ ಮೇಲೆ ಅಸೂಯೆ ಹೆಚ್ಚಿಸುತ್ತಾನೆ. ಶಾರದಾ ಅನಾಮಿಕಳನ್ನು ಅಸಹಿಸಿಕೊಳ್ಳುತ್ತಾಳೆ. ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಅನಾಮಿಕಳಿಗಾಗಲಿ ಅನಾಮಿಕಳ ಮಕ್ಕಳಿಗಾಗಲಿ ದಕ್ಕಬಾರದು ಎಂದು ಎಲ್ಲವನ್ನು ಮಹೇಶನ ಮೇಲೆ ಬರೆದು ಕೊಡ್ತಾಳೆ. ಅದನ್ನು ತಿಳಿದುಕೊಂಡ Anamika, ನನ್ ಬಗ್ಗೆ ಆಲೋಚಿಸದಿದ್ರು ಪರವಾಗಿಲ್ಲ, ನಿಮ್ಮ ಮೊಮ್ಮಗ ಮೊಮ್ಮಗಳ ಬಗ್ಗೆ ಆಲೋಚಿಸ್ಬೇಕಲ್ಲ ಅತ್ತೆ. ಒಂದು ಚಿಲ್ಲರೆ ಕಾಸು ಕೂಡ ಅವರಿಗೆ ದಕ್ಕದ ಹಾಗೆ ಮಾಡಿದ್ರೆ ನಾವು ಹೇಗೆ ಬದುಕ್ಬೇಕು ಅತ್ತೆ ಹೇಳಿ? ಅದು ನಂಗೆ ಸಂಬಂಧವಿಲ್ಲದ ವಿಷಯ. ಬೇಕು ಅಂದ್ರೆ ಹಿಂದ್ಗಡೆ ಹಾಳಾದ ದೊಡ್ಡ ಬಾತ್ರೂಮ್ ಇದೆ ಅಲ್ಲ, ಆ ಸ್ಥಳ ನೀನೇ ತಗೋ. ಅಲ್ಲಿ ಸಂಸಾರವಾಗಿರ್ತೀಯೋ ಏನ್ ಮಾಡ್ತೀಯೋ ನಿನ್ನಿಷ್ಟ. ಇಲ್ಲಿರುವುದೆಲ್ಲವನ್ನು ಮಾರಿದೀನಿ, ಅದೊಂದು ಬಿಟ್ಟು ಅದು ಕೂಡ ಕೊಡದೆ ಇದ್ರೆ ಹತ್ತು ಸಾಯ್ತೀಯ ಅಂತ ಕೊಟ್ಟಿದೀವಿ, ಹಬ್ಬ ಮಾಡ್ಕೋ ಎಂದು ಬಹಳ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಅತ್ತೆ. ಅನಾಮಿಕಳಿಗೆ ಏನು ಮಾಡಬೇಕೋ ಅರ್ಥವಾಗದೆ ಆ ಬಾತ್ರೂಮ್ ಹತ್ರಕ್ಕೆ ಹೋಗ್ತಾಳೆ. ಅಲ್ಲಿ ಎಲ್ಲವನ್ನು ಶುಭ್ರ ಮಾಡುತ್ತಾಳೆ. ಅಲ್ಲಿ ಶುಭ್ರ ಮಾಡಿ ಸ್ವಲ್ಪ ಮಣ್ಣನ್ನು ಕೂಡ ತಗೊಂಡ್ಬಂದು ಹಾಕೋತಾಳೆ. ಇನ್ನು ಆ ಕೆಲಸವೆಲ್ಲ ಆಗುವ ಹೊತ್ತಿಗೆ ಒಂದು ವಾರದ ಮೇಲೆ ಆಗುತ್ತದೆ. ಹಾಗೆ ಒಂದು ವಾರ ಕೂಡ ಅವರು ಮರದ ಕೆಳಗೆ ಒಂದು ಚಿಕ್ಕ ಗುಡಿಸಲನ್ನು ಏರ್ಪಾಟು ಮಾಡ್ಕೊಂಡಿರ್ತಾರೆ. ಅಮ್ಮ, ಇನ್ನು ನಾವು ಮನೆಯೊಳಗೆ ಹೋಗಲಾರೆವಾ? ಇಲ್ಲೇ ಇದ್ ಬಿಡ್ತೀವಾ? ಅಮ್ಮ, ನಿನಗೆ ನಿಜ ಇಲ್ಲಿ ಜಾಗ ಸರಿಯಾಗಿಲ್ಲಮ್ಮ, ನಾವು ನಮ್ ಮನೆಗ್ ಹೊರಟೋಗೋಣ. ಸ್ವಲ್ಪ ದಿನ ನಾವಿಲ್ಲೇ ಇರ್ತೀವಿ, ಸ್ವಲ್ಪ ದಿನದ ನಂತರ ಎಲ್ಲಿಗಾದ್ರೂ ಹೋಗೋಣ ಅಮ್ಮ. ನನ್ ಮಾತನ್ನ ಕೇಳಿ ನೀವು ಹಠ ಮಾಡದೇ ಇರಿ ಸಾಕು. ಮಕ್ಕಳು ಸರಿ ಅನ್ನುತ್ತಾರೆ. ಅವರ ಹಸಿವೆಯನ್ನು ತೀರಿಸೋದಕ್ಕೆ ಆಕೆ ದೊಡ್ಡವರ ಮನೆಗಳಲ್ಲಿ ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಕೆಲವು ದಿನ ಕಳೆಯುತ್ತೆ. ಮನೆ ಕೆಲಸ ಮಾಡಿ ಬಂದ ದುಡ್ಡಿನಿಂದ ಸ್ವಲ್ಪ ಗಿಡಗಳನ್ನು ತರುತ್ತಾಳೆ Anamika. ಆ ಶುಭ್ರ ಮಾಡಿದ ಬಾತ್ರೂಮ್ ಅಲ್ಲಿ ಗಿಡಗಳನ್ನು ನೆಡುತ್ತಾಳೆ. ಹಾಗೆ ಸ್ವಲ್ಪ ದಿನಕ್ಕೆ ಆ ಗಿಡಗಳಿಗೆ ತರಕಾರಿ ಚೆನ್ನಾಗಿ ಬರುತ್ತೆ. ಅವನ್ನು ಮಾರುತ್ತಾ ದುಡ್ಡು ಸಂಪಾದಿಸ್ತಾ ಇರ್ತಾಳೆ Anamika. ಒಂದು ದಿನ Anamika ತರಕಾರಿ ಮಾರ್ಕೆಟ್ ಅಲ್ಲಿ ತರಕಾರಿ ಮಾರ್ತಾ ಇರ್ತಾಳೆ. ಬರ್ಬೇಕಮ್ಮ ಬರ್ಬೇಕು, ತಾಜಾ ತಾಜಾ ತರಕಾರಿಗಳು, ಔಷಧಿ ಇಲ್ಲದೆ ಬೆಳೆದ ತರಕಾರಿಗಳು, ಬರ್ಬೇಕಮ್ಮ ಬರ್ಬೇಕು ಎಂದು ಕೇಕೆ ಹಾಕುತ್ತಾ ಇದ್ದದರಿಂದ ಆಗಲೇ ಅಲ್ಲಿರುವ ಶಾರದಾ, ಏನೋ ಔಷಧಿ ಇಲ್ಲದೆ ತರಕಾರಿನ ಯಾರಪ್ಪ ಎಂದು ಹಿಂದಕ್ಕೆ ತಿರುಗಿ ನೋಡುತ್ತಾಳೆ. ಅಲ್ಲಿ ಅನಾಮಿಕಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ.
ಇದು ತರಕಾರಿ ಗಿಡಗಳನ್ನ ಎಲ್ಲಿ ಬೆಳೆಸ್ತಾ ಇದ್ದಾಳೆ? ನಿಜಕ್ಕೂ ಇವಳ ಸುಳ್ಳಿನ ಬದುಕೇನು ನೋಡ್ಬೇಕು ಎಂದು ಅವಳ ಹತ್ರಕ್ಕೆ ಹೋಗುತ್ತಾಳೆ. ಅಲ್ಲಿ ಕೆಲವರು ತರಕಾರಿ ತಗೋತಾ ಇರ್ತಾರೆ. ಅವರ ಜೊತೆ ಶಾರದಾ, ಇವಳ ಹತ್ರ ತರಕಾರಿ ಕೊಂಡ್ಕೋಬೇಡಿ, ಯಾಕೆಂದ್ರೆ ಇವಳು ಮೋಸ ಮಾಡ್ತಾಳೆ, ಅವಳಿಗೆ ಬೆಳೆ ಬೆಳೆಯೋದಕ್ಕೆ ಜಾಗನೇ ಇಲ್ಲ, ಸಹಜ ಸಿದ್ಧವಾಗಿ ಬೆಳೆಸಿದ್ದಾಳೆ ಅಂತ ಸುಳ್ಳು ಹೇಳ್ತಾಳೆ. ಅವಳ ಮಾತನ್ನ ನಿಜಕ್ಕೂ ನಂಬಬೇಡಿ. ಇಲ್ಲ ರೀ, ನಾನೇ ಸ್ವತಃ ತರಕಾರಿನ ಬೆಳಿತಾ ಇದ್ದೀನಿ, ಬೇಕು ಅಂದ್ರೆ ನಾನೇ ನಿಮ್ಗೆ ನಿಜವಾಗಿ ತೋರಿಸ್ತೀನಿ, ನೀವೆಲ್ರೂ ನನ್ ಜೊತೆ ಬನ್ನಿ. ಹೌದಾ, ತೋರ್ಸುಂತೆ ಬಾ ಎಂದು ಅವರ ಜೊತೆ ತರಕಾರಿ ಗಿಡಗಳ ಹತ್ರ ಹೋಗ್ತಾಳೆ. ಬಾತ್ರೂಮ್ ಇರುವ ಸ್ಥಳದಲ್ಲಿ ಗಿಡಗಳನ್ನು ನೋಡ್ತಾಳೆ ಶಾರದಾ. ಚೀಚಿ, ಇಲ್ಲಿ ತರಕಾರಿ ಕೊಂಡ್ಕೋಬೇಡಿ, ಈ ಸ್ಥಳದಲ್ಲಿ ಒಂದು ಕಾಲದಲ್ಲಿ ಬಾತ್ರೂಮ್ ಇತ್ತು, ಈಗ ಅದ್ರ ಮೇಲೆ ತರಕಾರಿ ಗಿಡ ಬೆಳೆದು ಮಾರ್ತಾ ಇದ್ದಾಳೆ, ಇಲ್ಲಾಂದ್ರೆ ಏನಾದ್ರೂ ಇದೆಯಾ, ಇಲ್ಲ ಸಲ್ಲದ ರೋಗಗಳು ಬರದೆ. ಆ ಮಾತಿಗೆ ಅವರು ಹೌದಾ, ನಿಜ ಹೇಳು ಎಂದು ಅನಾಮಿಕಳನ್ನು ಗಟ್ಟಿಯಾಗಿ ಕೇಳುತ್ತಾರೆ. ಆಕೆ ಹೇಳಿದ್ದು ನಿಜನೇ, ಆದ್ರೆ ನಾನು ಆ ಪ್ರದೇಶವೆಲ್ಲವನ್ನು ಕ್ಲೀನ್ ಮಾಡಿ ಹೊಸ ಮಣ್ಣನ್ನು ತಂದು ಬೆಳೆ ಬೆಳೀತಾ ಇದ್ದೀನಿ. ನೀವು ನಂಬಿದ್ರು ನಂಬದೇ ಇದ್ರು ಅದು ನಿಜ. ನನಗೆ ಮಕ್ಕಳು ಇದ್ದಾರೆ, ಆದ್ರಿಂದ ಅವರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಾನು ಹೇಳಿದ್ದು ನಿಜವಾಗಿಯೂ ನಿಜ ರೀ. ಇನ್ನು ಅದೆಲ್ಲ ಕೇಳಿದ ಮೇಲೆ ಅಲ್ಲಿರುವವರು ಮಕ್ಕಳ ಮೇಲೆ ಯಾರು ಆಣೆ ಇಟ್ಟು ಹೇಳೋದಿಲ್ಲ, ಆದ್ರಿಂದ ನಾವೆಲ್ಲ ನಿನ್ನನ್ನ ನಂಬ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಶಾರದಾ ಕೂಡ ಅಲ್ಲಿಂದ ಹೋಗುತ್ತಾ ಇರುವಾಗ Anamika ಅತ್ತೆ ಶಾರದಳ ಹತ್ರ ಈಗಂತಾಳೆ, ಯಾಕೆ ಅತ್ತೆ ನೀವು ಇನ್ನೂ ನನ್ ಮೇಲೆ ಕೋಪದಿಂದಿದ್ದೀರಾ? ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಅಷ್ಟು ಕೋಪ ತೋರಿಸ್ತಾ ಇದ್ದೀರಿ ನನ್ ಮೇಲೆ? ಗಂಡ ಸತ್ತ ತಕ್ಷಣ ಇನ್ನೊಬ್ಬ ಗಂಡ ಬೇಕಾಗಿತ್ತಲ್ವಾ ನಿಂಗೆ, ಅದೊಂದು ಸಾಕು, ನೀನೆಷ್ಟು ತಪ್ಪು ಮಾಡಿದ್ಯಾ? ಛೀ, ಯಾರ್ ಹೇಳಿದ್ರು ಅತ್ತೆ ಇಷ್ಟು ದೊಡ್ಡ ಅಪ್ಪನಿಂದೇನಾ ನನ್ ಮೇಲೆ ಹಾಗೆ ಹೇಗೆ ಹಾಕಿದ್ರಿ ನೀವು? ನನ್ ಮೇಲೆ ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ. ನಾನು ಅಂತವಳಾದ್ರೆ ಇನ್ನು ಮಕ್ಕಳನ್ನು ನೋಡ್ಕೋತಾ ರೋಡ್ ಮೇಲೆ ಕೂಡ ಇರುವ ಅಗತ್ಯವಿರೋದಿಲ್ಲ. ಆದ್ರೂ ನಾನು ನನ್ನ ನಿಜಾಯಿತಿಯನ್ನ ನಿರೂಪಿಸಬೇಕಾದ ಅಗತ್ಯವಿಲ್ಲ ಅತ್ತೆ, ಕಾಲವೇ ಎಲ್ಲರಿಗೂ ಎಲ್ಲದಕ್ಕೂ ಉತ್ತರ ಹೇಳುತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಆ ಮಾತಿಗೆ ಆಲೋಚನೆಯಲ್ಲಿ ಬೀಳುತ್ತಾಳೆ. ರಾತ್ರಿ ಸಮಯದಲ್ಲಿ ಆಕೆ ಅವಳ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಮಹೇಶ್ ತಾನು ಪ್ರೇಮಿಸಿದ ಹುಡುಗಿ ಬಗ್ಗೆ ಶಾರದಳಿಗೆ ಹೇಳುತ್ತಾನೆ. ಶಾರದಾ ಒಂದು ನಿಮಿಷ ಕೂಡ ಆಲೋಚಿಸದೆ ಸರಿ ಎಂದು ಹೇಳಿ ಆ ಹುಡುಗಿ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡು ಅಂಗರಂಗ ವೈಭವವಾಗಿ ಮದುವೆ ಮಾಡುತ್ತಾಳೆ. ಮಹೇಶ್ ಹೆಂಡತಿ ಹೆಸರು ಶಾಂತಿ. ಶಾಂತಿ ಮನೆಗೆ ಬಂದಾಗಿನಿಂದ ಅತ್ತೆ ಜೊತೆ ನಿಜಕ್ಕೂ ಮಾತಾಡ್ತಾನೆ ಇರ್ಲಿಲ್ಲ, ಬಹಳ ಪೊಗರಿನಿಂದ ನಡ್ಕೋತಾ ಇರ್ತಾಳೆ. ಆ ವಿಷಯವನ್ನು ಮಹೇಶ್ ನಿಜಕ್ಕೂ ಹಚ್ಕೋತಾನೆ ಇರ್ಲಿಲ್ಲ. ಒಂದು ದಿನ ಶಾರದಾ, ಅಮ್ಮ ಶಾಂತಿ, ಯಾಕೆ ನೀನು ನನ್ನ ನೋಡಿದ ಅದೊಂಥರವಾಗಿದ್ಯಾ? ನಾನೇನ್ ಮಾಡ್ದೆ? ನೀವೇನ್ ಮಾಡಿದಿರೋ ನಿಮ್ಗೆ ಗೊತ್ತಿಲ್ಲ. ಅನ್ಯಾಯವಾಗಿ ದೊಡ್ಡ ಸೊಸೆನ ಮನೆಯಿಂದ ಹೊರಗಟ್ಟಿದ್ದೀರಾ, ಆಸ್ತಿ ಅವರಿಗೆ ದಕ್ಕದ ಹಾಗೆ ಮಾಡಿದ್ದೀರಾ. ನಿಮ್ ಮಗ ಎಷ್ಟು ಹೇಳಿದ್ರು ಕೇಳಿದೆ, ನೀವು ನಿಮ್ಮ ಚಿಕ್ಕ ಮಗನಿಗೆ ಮಾತ್ರ ನ್ಯಾಯ ಮಾಡ್ರೆ ಅವಳಿಗೆ ಅನ್ಯಾಯ ಮಾಡಿದ್ದೀರಾ. ನಿಮ್ಮ ಮಗನಿಗೆ ಅದು ಸರಿ ಅನಿಸ್ಬೋದು, ಆದ್ರೆ ನ್ಯಾಯವಾಗಿ ನೋಡಿದ್ರೆ ಅದು ನಿಮ್ಮ ದೊಡ್ಡ ತಪ್ಪು ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಕೆ ಹೇಳಿದ್ದು ಕೂಡ ನಿಜನೇ ಅಲ್ವಾ? ನಾನು ನಮ್ಮ ಮಗನ ಮಾತನ್ನು ನಂಬಿ ಅವಳಿಗೆ ಅನ್ಯಾಯ ಮಾಡ್ದೆ. ಈ ಹುಡುಗಿ ನನ್ನ ಕಣ್ಣು ತೆರೆಸಿದ್ದಾಳೆ. ಈ ದಿನ ಮಹೇಶನ ಹತ್ರ ಒಂದ್ಸಲ ಮಾತಾಡ್ಬೇಕು ಅಂತ ಅಂದ್ಕೋತಾಳೆ ಶಾರದಾ. ಇನ್ನು ಆ ದಿನ ಸಾಯಂಕಾಲ ಮಹೇಶ್ ಮನೆಗೆ ಬಂದ ಮೇಲೆ, ನಾನು ನಮ್ಮ ಹತ್ತು ಎಕರೆ ಜಾಗದಲ್ಲಿ ಒಂದ್ ಐದ್ ಎಕರೆನ ಅನಾಮಿಕಳ ಹೆಸರು ಮೇಲೆ ಬರಿಬೇಕು ಅಂದ್ಕೋತಾ ಇದ್ದೀನಿ.
ಆಸ್ತಿ ಹಂಚಿಕೆ ಯಾವಾಗ್ಲೂ ನಡೆದು ಹೋಗಿದೆ ಅಲ್ಲ, ಮತ್ತೇನಕ್ಕೆ ಆಲೋಚನೆ ಬಂತು ನಿಂಗೆ? ನಾನು ಅನಾಮಿಕಂಗೆ ಅನ್ಯಾಯ ಮಾಡಿದೆ ಅಂತ ನಂಗೆ ಪದೇ ಪದೇ ಅನ್ನಿಸ್ತಾ ಇದೆ ಕಣೋ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನ್ ಮಾಡೋಣ ಹೇಳು? ನಾನು ಅವರಿಗೆ ಒಂದು ಎಕರೆ ಕೂಡ ಬರ್ದ್ ಕೊಡೋದಿಲ್ಲ. ನೀನು ಹೆಚ್ಚಾಗಿ ಮಾತಾಡಿದ್ರೆ ನೀನು ಕೂಡ ಆಕೆ ಹತ್ರನೇ ಹೋಗಿ ಬದುಕು. ಆ ಮಾತನ್ನು ಕೇಳಿ ಶಾಂತಿ ಹೊರಗೆ ಬರುತ್ತಾಳೆ. ಕೋಪದಿಂದ ಹೀಗಂತಾಳೆ, ನೋಡಿ, ನಾನು ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದಾನೇ ಬಂದಿದ್ದೀನಿ. ಕಷ್ಟದ ಬೆಲೆ ಏನು ಅಂತ ನಂಗ್ ಗೊತ್ತು. Anamika ಪಡ್ತಾ ಇರೋ ಕಷ್ಟ ನೋಡಿ ನನಗೆ ಪಾಪ ಅನ್ಸುತ್ತೆ. ಅಣ್ಣನ ಹೆಂಡತಿ ಮೇಲೆ ನಿಂಗೆ ಸ್ವಲ್ಪ ಕೂಡ ಕರುಣೆ ಇಲ್ವಾ? ಒಂದ್ ವೇಳೆ ಕರುಣೆ ಇಲ್ಲದಿದ್ರು ಮಕ್ಕಳನ್ನು ನೋಡಿ ಆದ್ರೂ ನಿಮ್ಗೆ ಪಾಪ ಅನ್ಸಲ್ವಾ? ಅತ್ತೆ ಸೊಸೆ ಇಬ್ಬರು ಸೇರಿ ಹೋಗಿ ಹೀಗೆ ನಾಟಕ ಆಡ್ತಾ ಇದ್ದೀರಾ? ಈ ಆಸ್ತಿಯಲ್ಲಿ ಯಾರಿಗೂ ಚಿಲ್ಲರೆ ಕಾಸು ಕೂಡ ಕೊಡಲ್ಲ. ಯಾಕೆ ಸಿಕ್ಕಲ್ಲ? ನಿಮ್ಮ ಅಮ್ಮನ ಕೈಯಲ್ಲಿ ಬಲವಂತವಾಗಿ ಆಸ್ತಿ ಎಲ್ಲ ಬರ್ಸ್ಕೊಂಡ್ರಿ. ಮೊಮ್ಮಕ್ಕಳಿಗೆ ಬರ್ಬೇಕಾದ ಆಸ್ತಿ ಕೂಡ ನೀವೇ ತಗೊಂಡಿದ್ದೀರಾ ಅಂತ ಪೊಲೀಸ್ ಕೇಸ್ ಮಾಡಿದ್ರೆ ಸ್ವಲ್ಪ ಕೂಡ ನಿಮ್ಗೆ ಸ್ವಂತವಾಗಿರಲ್ಲ. ಏನೇ ಶಾಂತಿ, ನಿಜಕ್ಕೂ ನೀನೇ ನನ್ ಹೆಂಡ್ತಿನ? ಅನಾಮಿಕಂಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ಇದ್ಯಾ? ನಾನು ನ್ಯಾಯವಾಗಿ ಮಾತಾಡ್ತಾ ಇದ್ದೀನಿ, ನೀವೇ ಚೆನ್ನಾಗಿ ಆಲೋಚಿಸಿ ಹೇಳಿ. ನಿಮ್ಮ ಅಮ್ಮನವರು ನಿಮ್ಮ ಬಂಗಾರದ ಬಿಲ್ಡಿಂಗ್ ಅಲ್ಲಿ ಅರ್ಧ ಆಸ್ತಿ ಕೇಳ್ತಾ ಇಲ್ವಲ್ಲ, ಸ್ವಲ್ಪ ಆಸ್ತಿ ಬರ್ಕೊಡೋಣ ಅಂತ ಇದ್ದಾಳೆ. ಅದ್ ಎಕರೆ ಕೊಡ್ತೀರಾ? ಆಸ್ತಿ ಎಲ್ಲ ಅರ್ಧ ಭಾಗ ಕೊಡ್ತೀರಾ? ನೀವೇ ಆಲೋಚಿಸಿ. ಆ ಮಾತಿಗೆ ಮಹೇಶ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಅತ್ತೆ ಸೊಸೆಯರಿಬ್ರು ಒಂದೇ ರೂಮಿನಲ್ಲಿ ಮಲಗಿ ನಿದ್ರೆ ಹೋಗುತ್ತಿರ್ತಾರೆ. ರಮೇಶ್ ಅವರನ್ನು ಸಾಯಿಸಲಿಕ್ಕೆ ಅಲ್ಲಿಗೆ ಬರ್ತಾನೆ. ಆಗ ಶಾಂತಿ ಒಂದೇ ಸಲ ನಿದ್ರೆಯಿಂದೆದ್ದು ಅವನನ್ನ ಗಟ್ಟಿಯಾಗಿ ಹಿಡ್ಕೊತಾಳೆ. ಛೀ, ನೀವು ಇಂಥದ್ದೇನೋ ಮಾಡ್ತೀರಾ ಅಂತ ನಾನು ಮೊದಲೇ ಜಾಗ್ರತೆಯಿಂದ ಇದ್ದೆ. ಅತ್ತೆ, ಇವರ ಕೈಕಾಲು ಕಟ್ಟಾಕಿ ಎಂದು ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ಮಹೇಶನ ಕೈಕಾಲು ಕಟ್ಟಿ ಹಾಕುತ್ತಾರೆ. ಮರ್ಯಾದೆಗೆ ಬಿಟ್ಬಿಡಿ, ಇಲ್ಲ ಅಂದ್ರೆ ನಿಮ್ಮನ್ನ ಸಾಯಿಸ್ತೀನಿ. ನಾವಿಬ್ಬರು ಈಗ ನಿನ್ನನ್ನ ಸೇರಿ ಸಾಯಿಸಿದ್ರೆ ಏನ್ ಮಾಡ್ತೀಯಾ? ಹೋಗುವಾಗ ಏನಾದ್ರೂ ಆಸ್ತಿ ತಗೊಂಡ್ ಹೋಗ್ತೀಯಾ? ನಿನ್ನನ್ನ ಪ್ರೇಮಿಸಿದಾಗ ನೀನು ಬಹಳ ಒಳ್ಳೆಯವನು ಅಂದ್ಕೊಂಡೆ. ಇಲ್ಲಿಗೆ ಬಂದ ಮೇಲೆ ನಿನ್ನ ಬಗ್ಗೆ ಪೂರ್ತಿಯಾಗಿ ತಿಳಿತು. ಮರ್ಯಾದೆಯಾಗಿ ನಾಳೆ ಐದ್ ಎಕರೆ ಅವ್ರ ಹೆಸರ ಮೇಲೆ ಬರ್ದ್ ಕೊಡು, ಇಲ್ಲ ಅಂದ್ರೆ ಈ ದಿನ ನಿನ್ನನ್ನ ಮೇಲಕ್ಕೆ ಕಳಿಸ್ತೀನಿ. ಆ ಮಾತಿಗೆ ಮಹೇಶ್ ಬಹಳ ಭಯಪಟ್ಟು ಹೋಗುತ್ತಾನೆ. ಅರೆ, ನಿನ್ನಂತ ಹಾವಿನ ಮಾತನ್ನು ನಂಬಿ ಅನ್ಯಾಯವಾಗಿ ಅನಾಮಿಕಳನ್ನು ದೂರ ಮಾಡಿದೆ ಎಂದು ಮಗನಿಗೆ ಬೈಯದ ಬೈಗುಳಗಳನ್ನೆಲ್ಲ ಬೈಯುತ್ತಾಳೆ. ಆಮೇಲೆ ಅವನನ್ನೊಂದು ರೂಮಲ್ಲಿ ಕೂಡಿ ಹಾಕುತ್ತಾರೆ. ಮಾರನೇ ದಿನ ಲಾಯರ್ ಅನ್ನು ಕರೆಸಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾರೆ. ಐದು ಎಕರೆಯನ್ನು ಅನಾಮಿಕಳ ಹೆಸರಿಗೆ ಬರೆದುದಲ್ಲದೆ ಒಂದು ಮನೆಯನ್ನು ಕೂಡ ಬರೆದು ಕೊಡುತ್ತಾಳೆ ಅತ್ತೆ. ಮಹೇಶ್ ಇಷ್ಟವಿಲ್ಲದಿದ್ದರೂ ಸರಿ ಸೈನ್ ಮಾಡುತ್ತಾನೆ. ಇನ್ನು ಆ ನಂತರ ಶಾಂತಿ ಶಾರದ ಇಬ್ಬರು ಸೇರಿ ಅನಾಮಿಕಳ ಹತ್ರ ಹೋಗ್ತಾರೆ. Anamika ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ಕೋತಾ ಇರ್ತಾಳೆ. Anamika, ನನ್ನನ್ನು ಕ್ಷಮಿಸಮ್ಮ, ನಾನು ನಿನ್ ಬಗ್ಗೆ ಬಹಳ ತಪ್ಪಾಗಿ ಆಲೋಚಿಸ್ದೆ. ಅದಕ್ಕೆ ಕಾರಣ ಮಹೇಶ್, ಅವನಿಂದಲೇ ನಾನು ಹೀಗೆ ತಯಾರಾದೆ. ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪವಾಗಿ ಅರ್ಥವಾಯ್ತು. ಶಾಂತಿ ನನ್ನ ಕಣ್ಣು ತೆಗ್ಸಿದ್ಲು. ತಗೊಳಮ್ಮ, ಈ ಆಸ್ತಿ ಪತ್ರ ತಗೋ. ನಂಗೆ ಬೇಡ ಅತ್ತೆ, ನಾನು ಸಂತೋಷವಾಗಿ ಬದುಕ್ತಾ ಇದ್ದೀನಿ. ಕಷ್ಟನೋ ನಷ್ಟನೋ ನಾವು ಹೀಗೆ ಬದುಕ್ತೀವಿ.
ನೀವು ನಾನೇನು ಅಂತ ತಿಳ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ಶಾರದಾ ಮಾತ್ರ ನಿಜಕ್ಕೂ ಒಪ್ಕೊಳ್ಳಿಲ್ಲ. ಆ ಪತ್ರವನ್ನು ಅವಳ ಕೈಯಲ್ಲಿಡುತ್ತಾಳೆ. ಇನ್ನು Anamika ಆ ಪತ್ರವನ್ನು ತೆಗೆದುಕೊಳ್ಳದೆ ತಪ್ಪಲಿಲ್ಲ. ಇನ್ನು ಆ ದಿನದಿಂದ ಶಾರದಾ ಶಾಂತಿ ಇಬ್ಬರು ಕೂಡ Anamika ಅವರ ಜೊತೆ ಕಲಿತಿರುತ್ತಾರೆ. ಮಹೇಶ್ ಒಬ್ಬನೇ ಆ ಮನೆಯಲ್ಲಿರ್ತಾನೆ. ಸ್ವಲ್ಪ ದಿನದ ನಂತರ ಮಹೇಶ್ ತನ್ನ ಮನಸ್ಸನ್ನು ಬದಲಾಯಿಸ್ಕೋತಾನೆ. ಹೆಂಡತಿಯನ್ನು ಕರೆದುಕೊಂಡು ಅವರಿಬ್ಬರು ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಶಾರದಾ ಬಾ ಎಂದು ಕರೆದವರು Anamika ಹೋಗಲಿಲ್ಲ. ಶಾರದಾ ಅನಾಮಿಕಳ ಮಕ್ಕಳನ್ನು ನೋಡ್ಕೊಂಡು ಮನೆಯಲ್ಲೇ ಇರ್ತಾಳೆ. Anamika ಐದು ಎಕರೆಯಲ್ಲಿ ತರಕಾರಿ ಬೆಳೆಯುತ್ತಾ ಅವನ್ನು ಮಾರಿ ದುಡ್ಡು ಸಂಪಾದಿಸುತ್ತಾ ಸಂತೋಷದಿಂದ ಇರ್ತಾಳೆ.